ಶಿರಸಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆದ ತಾಲೂಕಾ ಮಟ್ಟದ ಕ್ರೀಡಾಕೂಟದಲ್ಲಿ ಉಲ್ಲಾಳ ಶಾಲೆಯ ಪ್ರಣತಿ Vinayak Gowda 100 ಮೀಟರ್ ಪ್ರಥಮ, 200 ಮೀಟರ್ ಪ್ರಥಮ ಹಾಗೂ 400 ಮೀಟರ್ ಪ್ರಥಮ ಸ್ಥಾನ ಗಳಿಸುವ ಮೂಲಕ ವೈಯಕ್ತಿಕ ವೀರಾಗ್ರಣಿ ಪ್ರಶಸ್ತಿ ಗಳಿಸಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದರೆ, ಇದೇ ಶಾಲೆಯ ವಿದ್ಯಾರ್ಥಿನಿ ವಿದ್ಯಾ ಅ ಗೌಡ 400 ಮೀಟರ್ ದ್ವಿತೀಯ ಹಾಗೂ ಹೆಣ್ಣು ಮಕ್ಕಳ ರಿಲೇ ತೃತೀಯ ಸ್ಥಾನ ಗಳಿಸಿದ್ದಾಳೆ. ನಿಮ್ಮ ವಾಹನಗಳ ದಕ್ಷತೆ, ಅವುಗಳ ಕಾರ್ಯಕ್ಷಮತೆ ಹೆಚ್ಚಿಸಿ ದೀರ್ಘ ಬಾಳಿಕೆ ಬರುವಂತೆ ಮಾಡಲು ಬಯಸಿದ್ದರೆ ಬನ್ನಿ ಕುಮಟಾದ ಹಂದಿಗೋಣದಲ್ಲಿರುವ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲೇ ಕಾಣುವ ಕೋಸ್ಟಲ್ ಕಾರ್ ಕ್ಲಬ್ಗೆ. ಉತ್ತಮ ಅನುಭವಿ ಕೆಲಸಗಾರರನ್ನ ಹೊಂದಿರುವ ಕೋಸ್ಟಲ್ ಕಾರ್ ಕ್ಲಬ್ ಶೋರೂಮ್ನಲ್ಲಿ ನಿಮಗೆ live tracking GPS, wiper blade, seat covers, floor mattings, Android music system, LED headlights, 3M products, dash camera ಇನ್ನಿತರ ಸೇವೆಗಳಿಗಾಗಿ ಬನ್ನಿ ಕೋಸ್ಟಲ್ ಕಾರ್ ಕ್ಲಬ್ಗೆ. ಇದು ಕುಮಟಾ ತಾಲೂಕಿನ ಹಂದಿಕೋಣದ ಸರ್ಕಾರಿ ಶಾಲೆಯ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕ ಇದೆ. ಹಾಗೆ ನಮ್ಮಲ್ಲಿ ಎಲ್ಲಾ ಬ್ರ್ಯಾಂಡ್ ಕಾರ್ಗಳ ಆಕ್ಸೆಸರೀಸ್ಗಳು ಸಿಗುತ್ತೆ. ಸೆಕೆಂಡ್ ಹ್ಯಾಂಡ್ ಕಾರ್ ಸೇಲ್ ಮತ್ತು ಬೈಕ್ ಸೇಲ್ ಕೂಡ ಮಾಡುತ್ತೇವೆ. ಹಾಗೆಯೇ ಗ್ರಾಹಕರಿಗಾಗಿ EMI ಸೌಲಭ್ಯ ಕೂಡ ನಮ್ಮಲ್ಲಿ ಸಿಗುತ್ತೆ. ಅದೇ ರೀತಿಯಾಗಿ ವಾಶ್ ಪಾಯಿಂಟ್ ಕೂಡ ನಮ್ಮಲ್ಲಿಯೇ ಇದ್ದು, ಇಲ್ಲಿ ನಿಮ್ಮ ವಾಹನಗಳಿಗಾಗಿ foams, wax polishing, interior cleaning, ceramic cleaning ಹಾಗೂ PPF painting, water washing ಲಭ್ಯವಿದೆ. ಯಾವುದೇ ಸರ್ವಿಸ್ಗಳು ಬೇಕಿದ್ದಲ್ಲಿ ನೇರವಾಗಿ ನಮ್ಮಲ್ಲಿಗೆ ಬನ್ನಿ. ಮೊಬೈಲ್ ನಂಬರ್ 9620589877 ಅಥವಾ 9071235671 ನಂಬರ್ಗೆ ಕಾಲ್ ಮಾಡಿ ಗುಣಮಟ್ಟದ ಹಾಗೂ ವಿಶ್ವಾಸಾರ್ಹ ಸೇವೆಯನ್ನ ಪಡೆದುಕೊಳ್ಳಲು ನಮ್ಮಲ್ಲಿಗೆ ಬನ್ನಿ. ನಮ್ಮಲ್ಲಿ ವಾಹನಗಳು ಬಾಡಿಗೆಗೆ ದೊರೆಯುತ್ತೆ. ಬೇಕಿದ್ದಲ್ಲಿ ನಮ್ಮನ್ನ ಸಂಪರ್ಕಿಸಬಹುದು. ಗಣೇಶ ಚತುರ್ಥಿ ಹಬ್ಬದ ವಿಶೇಷ ಆಫರ್ ನಮ್ಮಲ್ಲಿ ನಿಮಗಾಗಿ 21,000 ರೂಪಾಯಿ ಬೆಲೆ ಬಾಳುವ 6 ಐಟಂಗಳು ಕೇವಲ 16,999 ರೂಪಾಯಿಗೆ ಸಿಗುತ್ತೆ. Steering cover, Android system, floor matting, speaker, reverse camera ಇವೆಲ್ಲವೂ ಕೇವಲ 16,999 ರೂಪಾಯಿ. ಈ ಕಾಂಬೋ ಪ್ಯಾಕ್ ನಿಮಗಾಗಿ. ಈಗಲೇ ಭೇಟಿ ಕೊಡಿ, ಈ ಆಫರ್ನ ಸದುಪಯೋಗವನ್ನು ಪಡೆದುಕೊಳ್ಳಿ.
ನಮ್ಮ ವಿಳಾಸ: ಕೋಸ್ಟಲ್ ಕಾರ್ ಕ್ಲಬ್, ಕುಮಟಾ, ಹಂದಿಗೋಣು ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕ, ಉತ್ತರ ಕನ್ನಡ. ಮೊಬೈಲ್ ನಂಬರ್ 9620589877 ಅಥವಾ 9071235671ಗೆ ಕರೆ ಮಾಡಿ ಈ ಆಫರ್ನ ಸೌಲಭ್ಯವನ್ನು ಪಡೆದುಕೊಳ್ಳಿ.